ಇನ್ಸೈಟ್ ನ್ಯೂಸ್ ಫೋರ್ಟೀನ್ಗೆ ಸ್ವಾಗತ.
ಶಿವಮೊಗ್ಗದ ಅಧಿದೇವತೆ ಕೋಟೆ ಮಾರಿಕಾಂಬೆಯ ಭವ್ಯ ಜಾತ್ರೆಗೆ ಕ್ಷಣಗಣನೆ. ನಮಸ್ಕಾರ ವೀಕ್ಷಕರೇ, ಇದು ಇಂದಿನ ವಿಶೇಷ ಸುದ್ದಿ. ಇನ್ನೂ ನೀವು ನಮ್ಮ ಇನ್ಸೈಟ್ ನ್ಯೂಸ್ ಹದಿನಾಲ್ಕು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ ಈಗ ಹಬ್ಬದ ಸಂಭ್ರಮ. ನಗರದ ರಕ್ಷಕ ದೇವತೆ, ಭಕ್ತರ ಆರಾಧ್ಯ ದೈವ ಎಂದೇ ನಂಬಲಾಗಿರುವ ಕೋಟೆ ಶ್ರೀ ಮಾರಿಕಾಂಬಾ ದೇವಿಯ ಅದ್ಧೂರಿ ಜಾತ್ರೆಗೆ ಈಗ ವೇದಿಕೆ ಸಜ್ಜಾಗಿದೆ. ವಿಜಯನಗರದ ಅರಸರ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಈ ಐತಿಹಾಸಿಕ ಸಂಪ್ರದಾಯಕ್ಕೆ ಈ ಬಾರಿ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಚಾಲನೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವ ಈ ವೈಭವದ ಉತ್ಸವ. ಈಗಾಗಲೇ ಎಲ್ಲಾ ರೀತಿಯ ತಯಾರಿ ಪೂರ್ಣ ಹಂತದಲ್ಲಿದೆ. ಗಾಂಧಿ ಬಜಾರ್ ಮುಖ್ಯ ರಸ್ತೆಯ ದ್ವಾರಕ್ಕೆ ಮಹಾಕಾಳಿ ಸ್ಥಾಪನೆಗೆ ಸಿದ್ಧತೆ ಜೋರಾಗಿಯೇ ಇದೆ. ದೀಪಾಲಂಕಾರ, ಹೆಣ್ಣು ಅಲಂಕಾರ, ತರತರಹದ ರಂಗೋಲಿಯ ರಂಗಿನಲ್ಲಿ ಶಿವಮೊಗ್ಗ ಮಿಂಚುತ್ತಿರುವ ದೃಶ್ಯ ಅದ್ಭುತ. ನಗರದ ಗದ್ದುಗೆಯಲ್ಲಿ ನೆಲೆ ನಿಲ್ಲಲಿರುವ ತಾಯಿಯ ದರ್ಶನಕ್ಕೆ ಐದು ದಿನಗಳ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಫೆಬ್ರವರಿ ಇಪ್ಪತ್ನಾಲ್ಕು, ದೇವಿಯ ಪ್ರತಿಷ್ಠಾಪನೆ. ಮಂಗಳವಾರ ಮುಂಜಾನೆ ಶುಭ ಮುಹೂರ್ತದಲ್ಲಿ ದೇವಿಯ ವಿಗ್ರಹಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಗದ್ದುಗೆಯ ಮೇಲೆ ಪ್ರತಿಷ್ಠಾಪಿಸುವ ಮೂಲಕ ಜಾತ್ರೆಗೆ ಚಾಲನೆ. ಫೆಬ್ರವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಸಾರ್ವಜನಿಕ ದರ್ಶನ. ಭಕ್ತರಿಗೆ ಉಡಿ ತುಂಬಲು ಹಾಗೂ ಕುಂಕುಮಾರ್ಚನೆಯಂತಹ ಹರಕೆಗಳನ್ನು ತೀರಿಸಲು ಅವಕಾಶ. ಲಕ್ಷಾಂತರ ಭಕ್ತರು ಈ ದಿನ ದರ್ಶನ ಪಡೆಯುವ ನಿರೀಕ್ಷೆಯಿದೆ. ಫೆಬ್ರವರಿ ಇಪ್ಪತ್ತೇಳು ಸಾಂಸ್ಕೃತಿಕ ಮೆರವಣಿಗೆ. ಅಂದು ನಗರದಾದ್ಯಂತ ಡೊಳ್ಳು ಕುಣಿತ, ವೀರಗಾಸೆ ಸೇರಿದಂತೆ ನಾಡಿನ ವಿವಿಧ ಕಲಾತಂಡಗಳಿಂದ ಸಾಂಸ್ಕೃತಿಕ ಮೆರವಣಿಗೆ. ಫೆಬ್ರವರಿ ಇಪ್ಪತ್ತೆಂಟು ವಿಸರ್ಜನಾ ಮಹೋತ್ಸವ. ಜಾತ್ರೆಯ ಅಂತಿಮ ದಿನವಾದ ಶನಿವಾರ ದೇವಿಯ ವಿಗ್ರಹವನ್ನು ವೈಭವದ ಮೆರವಣಿಗೆಯ ಮೂಲಕ ಕರೆದೊಯ್ದು ಶಾಸ್ತ್ರೋಕ್ತವಾಗಿ ವಿಸರ್ಜನೆ. ಈ ಬಾರಿಯ ಜಾತ್ರೆಯ ಹೈಲೈಟ್ಸ್: ಶಿವಮೊಗ್ಗದ ಪ್ರಮುಖ ರಸ್ತೆಗಳಲ್ಲಿ ತಾಯಿ ಮಾರಿಕಾಂಬೆಯ ಅದ್ದೂರಿ ಮೆರವಣಿಗೆ ಸಾಗಲಿದೆ. ಗಾಂಧಿ ಬಜಾರ್ ಹಾಗೂ ಕೋಟೆ ಪರಿಸರದಲ್ಲಿ ನೂರಾರು ಮಳಿಗೆಗಳು, ಮಕ್ಕಳಿಗಾಗಿ ದೈತ್ಯ ರಾಟಾಣೆ ಹಾಗೂ ಬಗೆಬಗೆಯ ತಿಂಡಿ ತಿನಿಸುಗಳು ಲಭ್ಯವಿರಲಿವೆ. ಪ್ರತಿ ರಾತ್ರಿ ಸ್ಥಳೀಯ ಕಲಾವಿದರಿಂದ ನಾಟಕ, ಸಂಗೀತ ಸುಧೆ ಮತ್ತು ಜಾನಪದ ಕಲೆಗಳ ಸೌರಭ ಇರಲಿದೆ. ಜಾತ್ರೆಯ ಸಮಯದಲ್ಲಿ ಹೆಚ್ಚಿನ ಜನಸಂದಣಿ ಇರುವುದರಿಂದ ಭಕ್ತರ ಸುರಕ್ಷತೆಗಾಗಿ ಸಿಸಿಟಿವಿ ಮತ್ತು ಪೊಲೀಸ್ ಬಂದೋಬಸ್ತ್ ಅನ್ನು ಬಿಗಿಗೊಳಿಸಲಾಗಿದೆ. ಭಕ್ತಾದಿಗಳು ಸಹಕರಿಸಬೇಕು ಎಂದು ವಿನಂತಿಸಲಾಗಿದೆ. ಸದ್ಯಕ್ಕೆ ಇದಾಗಿತ್ತು ಶಿವಮೊಗ್ಗದ ಕೋಟೆ ಮಾರಿಕಾಂಬಾ ಜಾತ್ರೆಯ ವಿಶೇಷ ವರದಿ.